ಮೊಹಂತಿ ಅವರಲ್ಲಿ ನಾನು ಆ, ಕೇಳ್ಕೊಳ್ತಾ ಇರುವಂತದ್ದು, you are heading S I T. ಕನಿಷ್ಠ ಅದ್ ಮುಗಿಯೋ ತನಕ ದಯಮಾಡಿ ಬೆಳ್ತಂಗಡಿಗೆ ಹೋಗಿ ಸರ್. ಬೆಳ್ತಂಗಡಿಯಲ್ಲಿ ನಿಮ್ಮ ಕೆಳಗಡೆ ಇರುವಂತ ಅಧಿಕಾರಿಗಳು ಇಡೀ ಎಸ್ ಐ ಟಿಗೆನೆ ಒಂದು ಅವಮಾನಕರವಾಗಿ ನಡ್ಕೊಳ್ತಾ ಇದ್ದಾರೆ. ಇದ್ ನಾನು ಯಾವುದೇ ಅತಿಶಯೋಕ್ತಿ ಇಲ್ಲದೆ, ಪೂರ್ವಾಗ್ರಹ ಇಲ್ಲದೆ, with all due respect to the law and order ನಾನ್ ಮಾತಾಡ್ತಾ ಇದ್ದೇನೆ.
hmm
ತಡ್ಕೊಳಕ್ಕಾಗಲ್ಲ ಇದನ್ನ.
ಹ್ಮ್
ನಿನ್ನೆ ಮಹಿ ನಾವು ಮಹಿಳೆಯರಿಗೋಸ್ಕರ ಕೆಲಸ ಮಾಡ್ತಾ ಇರುವಂತದ್ದು. ನಾನು ಇನ್ನೊಂದು ಹೆಜ್ಜೆ ಮುಂದೆ ಹೋಗ್ತಾ ಇದ್ದೇನೆ.
ಹ್ಮ್ ಹ್ಮ್
ನಾಳೆ ಅಥವಾ ನಾಡಿದ್ದು ಆ ಮಹಿಳೆಯನ್ನ ನಾನು ಮಹಿಳಾ ಆಯೋಗದ ಮುಂದೆ ಕರ್ಕೊಂಡು ಹೋಗ್ತಾ ಇದ್ದೀನಿ, ಒಂದು ದೂರ್ ದಾಖಲಿಸ್ತಾ ಇದ್ದೀನಿ.
ಹ್ಮ್ ಹ್ಮ್
ಇವ್ರಿಗೆ ಏನು ಮನ್ವ ಹೋದ್ ಸಲನೇ ಈ ಮಂಜುನಾಥ್ ಗೌಡ ಅಂತ ಹೇಳೋರ್ ಮೇಲೆ ಒಂದು ಬಹಳ ದೊಡ್ಡ ಅಲಿಗೇಷನ್ ಬಂದಿತ್ತು.
ಎಲಿಗೇಷನ್ ಬಂದಿದೆ. ಹ್ಮ್
ಆವಾಗ್ಲೇ ಅವ್ರನ್ನ ಕೇಳಿ ತೆಗೆದು ಉದುರ್ಸ್ಬೇಕಾಗಿತ್ತು ಆಚೆ ಕಡೆ.
ಹ್ಮ್
ಏನ್ ಇವ್ರಿಲ್ಲ ಅಂತಂದ್ರೆ ಎಸ್ ಐ ಟಿ ನಡೆಯಲ್ಲ. I am ready.
ಇಲ್ಲಪ್ಪ, ಅದ್ರ ಬಗ್ಗೆ ಯಾವ ಆಸಕ್ತಿ ಇಲ್ಲ ಅವರಿಗೆ. ಆರೋಪಿಗಳೆಲ್ಲ ಪತ್ತೆ ಮಾಡುವಂತ ಆಸಕ್ತಿ ಯಾವುದು ಇದ್ದಾಗ ಕಾಣಿಸ್ತಾ ಇಲ್ಲ ಅವರಿಗೆ.
ಇಲ್ಲ ಇಲ್ಲ, ಮಾಡದಿದ್ರೆ ನೋಡಿ ಎಸ್ ಐ ಟಿಗೂ ಕೂಡ ಬಹಳ ಕೆಟ್ಟ ಹೆಸರು ದೇಶದಲ್ಲಿ ಬರುತ್ತೆ. ಎರಡನೇದು ಸರ್ಕಾರ ಬಹಳ ಕೆಟ್ಟ ಹೆಸರನ್ನ ಸುತ್ಕೊಳ್ಳುತ್ತೆ. ಮತ್ತೆ ಮೂರನೇದಾಗಿ ಈ ಪ್ರಕರಣ ಮತ್ತಷ್ಟು ಜ್ವಾಲೆಯಾಗಿ ಹಬ್ಬುತ್ತೆ.
ಸ್ನೇಹಿತರೆ ನಮಸ್ಕಾರ. Human Rights News Kannada ಕ್ಕೆ ಎಲ್ಲ ನಮ್ಮ ವೀಕ್ಷಕರಿಗೆ ಪ್ರೀತಿಪೂರ್ವಕವಾದ ಸ್ವಾಗತ. ನಮ್ಮೊಂದಿಗೆ ಒಡನಾಡಿ ಸಂಸ್ಥೆಯ ಸ್ಟ್ಯಾನ್ಲಿ ಅವರು ಮೈಸೂರಿನಿಂದ ಜಾಯ್ನ್ ಆಗಿದ್ದಾರೆ. ಅವರಿಗೆ ವಿಶೇಷವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಪ್ರಶಾಂತ್, ಎಲ್ರಿಗೂ ನಮಸ್ಕಾರ.
ಈಗ ಏನು ಎಸ್ ಐ ಟಿಯ ತನಿಖೆ ಹಾದಿ ತಪ್ಪುತ್ತಾ ಇದೆ ಅನ್ನುವಂಥ ಪ್ರಶ್ನೆ ಒಂದು ಮೂಡಲಿಕ್ಕೆ ಶುರುವಾಗಿದೆ. ನಮ್ಮ ಚಾನಲ್ನಲ್ಲೂ ಸಹ ಪ್ರಶ್ನೆಯನ್ನು ರೈಸ್ ಮಾಡಿದ್ದೀವಿ. ಹ್ಮ್ ಮೊಹಂತಿ ಅವರು ಬಂದಾಗ ಉತ್ತಮ ಅಧಿಕಾರಿಗಳು, ಒಳ್ಳೆ ಒಂದು ಮಾರ್ಗದರ್ಶನದಲ್ಲಿ ಒಳ್ಳೆ ಒಂದು ರೀತಿ ಈ ಒಂದು ಎಸ್ ಐ ಟಿ ತನಿಖೆ ಹೋಗ್ತದೆ ಅಂತ ಎಲ್ರಿಗೂ ಒಂದು ಬಹಳ ಭರವಸೆ ಇತ್ತು. ಆದರೆ ಈಗ ಎಸ್ ಐ ಟಿಯ ಅಧಿಕಾರಿಗಳು, ಕೆಲವು ಅಧಿಕಾರಿಗಳು ನಡ್ಕೊಳ್ತಾ ಇರೋದು ನೋಡಿದ್ರೆ ಈ ಎಸ್ ಐ ಟಿಯೇ ಬೇಡ ಅನ್ನೋ ಪರಿಸ್ಥಿತಿಗೆ ಕೆಲವರು ಬಂದಿದ್ದಾರೆ. ಒಂದು ರೀತಿಯ ಮನಸ್ಸು ಬಹಳ ಹಾಳಾಗಿದೆ. ಇದಕ್ಕೆ ತಮ್ಮ ಉತ್ತರ?
ನಂಬಿಕೆಯನ್ನ ಕೊನೆಯವರೆಗೆ ಇಡೋದು ಬಹಳ ಮುಖ್ಯ ನಮ್ಗೆ. ಈಗ ಎಸ್ ಐ ಟಿಯನ್ನ ನಾವು ನಂಬಿದ್ದೇವೆ. ಎಸ್ ಐ ಟಿ ತನ್ನ ಕೆಲಸವನ್ನ ಮಾಡಿ ಮುಗಿಸ್ಬೇಕು, ವರದಿಯನ್ನು ಕೊಡಬೇಕು, ಒಂದಿಷ್ಟು ಕ್ರಿಯಾತ್ಮಕವಾಗಿ ಕೆಲವೊಂದು ಹೊಸ ಹೆಜ್ಜೆಗಳನ್ನ ಇಡಬೇಕು. ಇದು ನನ್ನ ಆಶಯ ಮತ್ತೆ ನನ್ನ ಭರವಸೆ. ನಂಬಿಕೆ ಇಟ್ಟಿದ್ದೀವಿ. ಆದ್ರೂ ಕೆಲವೊಂದು ಅಪಸ್ವರಗಳು ಎಲ್ಲ ಕಡೆಯಿಂದ ಕೇಳಿ ಬರ್ತಾ ಇದೆ. ಜನರಿಗೆ ಕೆಲವೊಂದು ಅನುಮಾನಗಳು ಪ್ರಾರಂಭ ಆಗಿದಾವೆ, ಸಹಜ. ಅದಕ್ಕೆ ತಕ್ಕ ಹಾಗೆ ಕೆಲವೊಂದು ಸನ್ನಿವೇಶಗಳು ಉದ್ಭವ ಆಗ್ತಾ ಇದ್ದಾವೆ.
ಹಾಗಾಗಿ ಜನ ಸಾಮಾನ್ಯನ ಒಂದು ತವಕ, ತುಡಿತ ಮತ್ತೆ ಆತನಿಗೆಲ್ಲೋ ನ್ಯಾಯ ಹೊರಟೋಗ್ತದೆ ಅಂತ ಹೇಳುವಂತಹ ಒಂದು ಆ ಒಂದು ಆ, ನೋವು ಒಂದು ಕಾಣ್ತಾ ಇದೆ.
ನಿಮ್ ಒಂದು ಹತಾಶೆ ಮತ್ತು ನೋವು ಕಾಣಿಸ್ತಾ ಇದೆ. ಆದ್ರೆ ಇಲ್ಲಿ ಇಲ್ಲಿ ಪ್ರಶ್ನೆ ಮೂಡ್ತಾ ಇರೋದು, ಈಗ ನಿಮ್ಮದೇ ನೀವೇ ನಿಮ್ಮ ಹತ್ರ ಬಂದ ಒಂದು ಸಾಕ್ಷಿಯನ್ನ ಎಸ್ ಐ ಟಿ ಮುಂದೆ ಕಳಿಸಿಕೊಟ್ಟಿದ್ದೀರಿ, ಅಲ್ಲಿ ಅವರಿಗಾದ ಅನುಭವದ ಬಗ್ಗೆ ತಾವು ಹೇಳೋದು.
ಅದೇ ಅದನ್ನ ನಾನು ಹೇಳ್ಬೇಕಾಗಿತ್ತು ನಿಮ್ ಜೊತೆಯಲ್ಲಿ. ಆರಂಭದಲ್ಲಿ ಬೇರೆಯವ್ರದ್ದು ಅನುಭವಗಳೆಲ್ಲ ಹೇಳಿದಾಗ ನನಗನ್ನಿಸ್ತಾ ಇದ್ದಿದ್ದು ಎಸ್ ಐ ಟಿ ಅವರ ಒಂದು ಕಾರ್ಯವಿಧಾನನೇ ಇರ್ಬೇಕಿದು. ಬಂದವರನ್ನ ಸ್ವಲ್ಪ ಅನುಮಾನಿಸೋದು, ಸ್ವಲ್ಪ ಕೆಂಗಣ್ಣು ಬೀರೋದು, ಒಂದಿಷ್ಟು ಜೋರ್ ವಾಯ್ಸ್ ನಲ್ಲಿ ಮಾತನಾಡಿಸುವಂಥದ್ದು, ಇವರು ಗಟ್ಟಿ ಕಾಳು ಅಥವಾ ಜಳ್ಳು ಅಂತ ಏನಾದ್ರೂ ಆ ಪರೀಕ್ಷೆ ಮಾಡೋದೆಲ್ಲ ಇರ್ಬೋದೇನೋ ಅಂತ ಅನ್ಕೊಂಡಿದ್ದೆ. ಆದ್ರೆ ಯಾಕೋ ಇದು ಸ್ವಲ್ಪ ಓವರ್ ಅಂತ ಅನ್ಸುತ್ತೆ. ನಿನ್ನೆ ನಾವು ಕಳಿಸಿದ್ದು ಒಬ್ರು ಅರವತ್ನಾಲ್ಕು ವರ್ಷದ ಮಹಿಳೆ, ಅವರು ಆರೋಪಿನೂ ಅಲ್ಲ, ಸಾಕ್ಷಿ, ತಾನೇ ಮುಂದೆ ಬಂದಿರುವಂತ ಸಾಕ್ಷಿ.
ಹ್ಮ್ ಹ್ಮ್
ಅಲ್ಲಿ ಯಾವುದೋ ಮಂಡ್ಯದ ಮೂಲೆಯಿಂದ ಧರ್ಮಸ್ಥಳಕ್ಕೆ ಹೋಗಿ ಅಲ್ಲಿ ಬೆಳ್ತಂಗಡಿಗೆ ಹೋಗಿ ಬೆಳ್ತಂಗಡಿಯಲ್ಲಿ ಕಾದ್ ಕೂತ್ಕೊಂಡು ಇವರ ಒಂದು ಅಗ್ನಿ ಪರೀಕ್ಷೆಗೆ ಒಳಗಾದಂತವ್ರು.
ಹ್ಮ್
ಅವ್ರನ್ನ ಹೇಗ್ ನಡ್ಸ್ಕೊಳ್ಬೇಕು ಅಂತ ಹೇಳುವಂತ ಸೌಜನ್ಯ ಎಸ್ ಐ ಟಿಯಲ್ಲಿ ಇರುವಂತಹ ವ್ಯಕ್ತಿಗಳಿಗೆ ಕಿಂಚಿತ್ತಾದ್ರೂ ಬೇಡವಾ?
ಹ್ಮ್ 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 ಖಂಡಿತ.
ಇದನ್ನ ಈ ತರ ಮಾಡಿದ್ರೆ ಯಾವ ಸಾಕ್ಷಿಗಳು ಮುಂದ್ ಬರ್ತಾರೆ? ಆದ್ರೆ ಇವರ ಉದ್ದೇಶ ಏನು? ಸಾಕ್ಷಿಗಳನ್ನ ಪರೀಕ್ಷೆ ಮಾಡೋದು ಅಥವಾ ಯಾವ ಸಾಕ್ಷಿನೂ ಬರದಂಗ್ ಮಾಡೋದು? ಇದು ನಿನ್ನೆ ಆ ಅಮ್ಮ ಮಾತಾಡ್ತಾ ಇದ್ದಾಗ ನನ್ನ ಹತ್ರ ಹಂಚ್ಕೊಳ್ತಾ ಇದ್ದಂತಹ ನೋವು.
ಹ್ಮ್
ನಾನು ವಯಸ್ಕ ವಯಸ್ಸಿಗೆ ಒಂದು ಇಳಿ ವಯಸ್ಸಿನಲ್ಲಿರುವಂತಹ ಮಹಿಳೆ, ಪುರುಷನೂ ಅಲ್ಲ, ಜೊತೆಯಲ್ಲಿ ನಾನೊಬ್ಬ ಸಾಕ್ಷಿಯಾಗಿ ಎಸ್ ಐ ಟಿಗೆ ಸಹಾಯ ಮಾಡ್ಲಿಕ್ಕೆ ಹೋಗಿದ್ದೀನಿ, ನಾನು ಕಂಡಂತದ್ನ ಹೇಳಲಿಕ್ಕೆ.
ಅವ್ರಿಗೆ ಸಹಾಯ ಬೇಡ್ರಿ, ಅವ್ರಿಗೆ ಸಹಾಯ ಬೇಡ.
ಅಲ್ಲಿ
ಅಲ್ಲಿ ಸಾಕ್ಷಿ ಹೋದವ್ರಿಗೆ ಎಲ್ರಿಗೂ ಇದೇ ತರ ಅನುಭವ ಆಗ್ತಾ ಇದೆ. ಯಾಕೆ ಬರ್ತಾರಪ್ಪ ಇವರು ಅಂತ ಅನ್ಸಕ್ ಶುರುವಾಗಿದೆ ಎಸ್ ಐ ಟಿ ಅವರಿಗೆ, ಯಾಕೆ ಬರ್ತಾರೆ? ಏ
ಏನೋ ಒಂದ್ ರೀತಿ ಗ್ಯಾಸ್ ಚೇಂಬರ್ಗೆ ಹಿಟ್ಲರ್ ಆಗ್ತಿದ್ನಲ್ಲ, ಆ ರೀತಿಯಾಗಿ ಈ ಬೋನ್ ಒಳಗಡೆ ನುಗ್ಗದಂತ ಒಂದು ಅನುಭವ ಈ ಜನಗಳಿಗೆ ಆಗ್ತಾ ಇದೆ, ಪಾಪದವ್ರಿಗೆ.
ಹಾ ಹ್ಮ್ ಹಾ ಹ್ಮ್
ಅವ್ರು ಹೇಳ್ತಿದ್ದಾರೆ, ಏಳು ತಾಸು ಅಗ್ನಿ ಪರೀಕ್ಷೆಯನ್ನು ಎದುರಿಸಿರುವಂತ, ಏಳು ತಾಸಲ್ಲ ಎಪ್ಪತ್ ತಾಸೇ ನನ್ನ ಮಾತಾಡಿಸ್ಲಿ, ನನಗೇನು ಸಮಸ್ಯೆ ಇಲ್ಲ, ಸತ್ಯ ಹೇಳೋರ್ಗೆ ಏನೇನು ಸಮಸ್ಯೆ ಇಲ್ಲ.
ಹ್ಮ್ ಹಾ ಹಾ
ಆದ್ರೆ ಕೆಂಗಣ್ಣು ಬೀರ್ಕೊಂಡು ಏಕವಚನದಲ್ಲಿ ಬೈಕೊಂಡು ಆ
ಹ್ಮ್ ಅಷ್ಟು ಅಷ್ಟು ವಯಸ್ಸಾದ ಹೆಂಗ ಅಷ್ಟು ವಯಸ್ಸಾದವರಿಗೆ ಏಕವಚನ ಪ್ರಯೋಗ ಮಾಡಿದಾರಂತ?
ಹೌದು ಹೌದು, ನನಗೂ ನೋವಾಯ್ತು.
ಆ ಅಲ್ಲ, ಒಂದು ಒಂದು ನಿಮಿಷ ನಾನು ನಿಮ್ಮ ಹತ್ರ ಮಾತಾಡುವಂಥದ್ದು. ಆ ಆ ಇವರು ತನಿಖೆ ಮಾಡಿದ ಅಧಿಕಾರಿಗಳಿಗೆ ಎಷ್ಟು ವರ್ಷ ಇರ್ಬೋದಪ್ಪ ಸಾಧಾರಣ?
ಅವ್ರ ಮಗನ್ ವಯಸ್ಸು ಇರುತ್ತೆ. ಅದ್ ಯಾರೋ ಮಂಜುನಾಥ್ ಗೌಡ ಅಂತೆ, ಸುನಿಲ್ ಅಂತೆ, ಇವರೆಲ್ಲ ತಮ್ಮನ್ ತಾವು ಏನ್ ಅಂದ್ಕೊಂಡಿದ್ದಾರೆ?
ನೋಡಿ, ಹಾ ಹ್ಮ್ ಹಾ ಹಾ
ಎಸ್ ಐ ಟಿ ಬದಿಗಿಡಿ, ಬಂದಂತಹ ಸಾಕ್ಷಿಗಳ ಜೊತೆಯಲ್ಲಿ ಹೇಗೆ ವ್ಯವಹರಿಸಬೇಕು ಅಂತ ಹೇಳುವ ಸಾಮಾನ್ಯ ತರಬೇತಿಯನ್ನು ಇವರಿಗೆ ಕೊಟ್ಟಿಲ್ಲ ಅಂತಾನೆ ನಾನು ಹೇಳ್ತಾ ಇರುವಂತದ್ದು.
ಹಾ ಹಾ
ನಾನು ನಿನ್ನೆ ಬೆಳಿಗ್ಗೆ ಮೊಹಂತಿ ಅವರಿಗೆ
ಹಾ
ಮಾತನಾಡ್ಸಿದ್ದೇನೆ ಈ ಈ ಅಮ್ಮನ ಕಡೆಯಿಂದ.
ಹಾ
ಫೋನ್ ನಂಬರ್ ನಾನೇ ಕೊಟ್ಟೆ, ಮೊಹಂತಿ ಅವ್ರ ಗಮನಕ್ಕೆ ತನ್ನಿ ಅಂತ.
ಹಾ ಹಾ
ಇವರೆಲ್ಲ ಜನರ ಒಂದು ಸೇವೆಗೋಸ್ಕರ, ನ್ಯಾಯವನ್ನ ಹೆಕ್ಕಿ ತೆಗಿಲಿಕ್ಕೋಸ್ಕರ ಆಯ್ಕೆ ಆಗಿರುವಂತ ಎಸ್ ಐ ಟಿಯ ಭಾಗ.
ಹ್ಮ್ ಹ್ಮ್ ಹ್ಮ್
ಏನ್ ಅನ್ಕೊಂಡಿರ್ತಾರೆ ಇವರು?
ಹ್ಮ್
ಏ ಏನು ಪಾಪ ಮಹಿಳೆ ಏನ್ ಅಂದ್ಕೋಬೇಕು ಹೇಳಿ?
ಹ್ಮ್
ಅವ್ರು ಹೇಳಿದ್ರು, ಊಟ ನಾನು ಊಟನೂ ಮಾಡ್ಲಿಲ್ಲ ಸರ್, ಬೆಳಗ್ಗೆಯಿಂದ ನಮ್ ಬೆಳಗ್ಗೆಯಿಂದ ಸಂಜೆ ತನಕ ನಾನು ಊಟನೇ ಮಾಡ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಯಾರೋ ಸೆಲ್ ನಲ್ಲಿ ಇರ್ತಾರಲ್ಲ, ಆಗಷ್ಟೇ ಇಟ್ಕೊಂಬಂದ ಪಿಕ್ ಪಾಕೆಟ್ ಮಾಡ್ಕೊಂಡ್ ಬಂತ ಕಳ್ಳನಿಗೆ ಒಂದಿಷ್ಟು ಅನ್ನಕ್ಕೆ ಒಂದು ಸಾಂಬಾರ್ ಉಯ್ದ್ಬಿಟ್ಟು ಕೊಡ್ತಾರಲ್ಲ ತಿನ್ಕೋ ಅಂತ ಕೊಟ್ಟಿದ್ರಂತೆ.
ಹ್ಮ್ ಹ್ಮ್ ಹಾ ಹಾ ಹ್ಮ್ ಹಾ ಹಾ
ನೋಡಪ್ಪ ನೋಡ್ರಿ, ನಾನು ಊಟ ಇಲ್ದೆ ಬಂದವಳಲ್ಲ, ನ್ಯಾಯ ಇಲ್ಲ ಅಂತ ಹೇಳಿ ಬಂದಿದ್ದೀನಿ ದೇಶದಲ್ಲಿ, ನ್ಯಾಯಕ್ಕೋಸ್ಕರ ಮಾತಾಡ್ಲಿಕ್ಕೆ ಬಂದಿದ್ದೀನಿ.
ಹಾ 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 ಹಾ
ನಾನು ಹಸ್ಕೊಂಡಿರ್ತೀನಿ, ಸತ್ತೇನು ಹೋಗಲ್ಲ, ಇಷ್ಟು ವಯಸ್ಸಾದ್ರೂ ಕೂಡ ಇರ್ತೀನಿ, ನೀವು ಏನಾದ್ರೂ ಕೇಳಿ ಅದಕ್ಕೆ ಉತ್ತರ ಕೊಡ್ತೀನಿ.
ಹಾ ಹ್ಮ್ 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 ಹ್ಮ್
ಆದ್ರೆ ಈ ರೀತಿಯಾಗಿ ಕೆಂಗಣ್ ಬೀರೋದು, ನಮ್ಮನ್ನೇನಾದ್ರು ಹುಚ್ಚರನ್ನಾಗಿ ಮಾಡ್ಬಿಡ್ತೀನಿ ಅಂತ ಏನಾದ್ರು ಇದ್ರೆ ಅದ್ ಬಿಟ್ಬಿಡಿ.
ಹ್ಮ್ ಹ್ಮ್
ನಾನೇನು ಹುಚ್ಚ ಹುಚ್ಚಿ ಅಂತ ಅನ್ಸ್ಕೋಬೇಕು ಅಂತ ಏನಾದ್ರು ಮಾಡ್ತಾ ಇದ್ರ ಪ್ರಯತ್ನ ಅಂತ ಕೇಳಿದಾರೆ ಅಮ್ಮ.
ಹಾ ಓ ನೋಡಿ
ನನಗ್
ನೋಡಿ, ಆ ವಯಸ್ಸ ವಯಸ್ಸಾದ ತಾಯೊತ್ತಿಗೆ ಯಾವ ರೀತಿ ನಡ್ಸ್ ನಡ್ಕೋಬೇಕಂತ ವ್ಯವಧಾನವೂ ಇಲ್ಲದ ಅಧಿಕಾರಿಗಳು ಇವ್ರು ಏನ್ ತನಿಖೆ ಮಾಡ್ತಾರೆ?
ಹೌದು, ನಮ್ಮ ದೇಶದಲ್ಲಿ ನಾನು ಮೊದ್ಲಿಂದ ಹೇಳ್ತಾ ಇದ್ದೆ ಅಲ್ಲ ನಿಮ್ಮ ಹತ್ರ, ಈ ಸಂತ್ರಸ್ತರಿಗೆ ಮತ್ತೆ ಸಾಕ್ಷಿಗಳಿಗೆ ಸಮರ್ಪಕವಾದಂತಹ ಒಂದು ರಕ್ಷಣೆ, ಅವರನ್ನು ನಡೆಸಿಕೊಳ್ಳುವ ರೀತಿ, ಧೋರಣೆಗಳು ದೇಶದಲ್ಲಿ ಎಲ್ಲಿವರೆಗೆ ಬದಲಾವಣೆ ಆಗಲ್ವೋ ಅಲ್ಲಿವರೆಗೆ ನ್ಯಾಯ ಅನ್ನುವಂಥದ್ದು ಗಗನಕುಸುಮವಾಗಿಯೇ ಉಳ್ಕೊಳ್ಳುತ್ತೆ.
ಹ್ಮ್
ಈ ಕಾರಣದಿಂದಲೇ ಸಾಕ್ಷಿಗಳು ಮುಂದೆ ಬರಲ್ಲ.
ಹ್ಮ್ ಹ್ಮ್
ಸಾಕ್ಷಿಗಳು ಮುಂದೆ ಬರಲ್ಲ ಅಂತಂದ್ರೆ ಪ್ರಾಸಿಕ್ಯೂಷನ್ ವೀಕ್ ಆಗುತ್ತೆ.
ಹ್ಮ್ ಹ್ಮ್
ಪ್ರಾಸಿಕ್ಯೂಷನ್ ವೀಕ್ ಆಗಿರೋದ್ರಿಂದ ಇವತ್ತು ಕ್ರೈಮ್ ರೆಕಾರ್ಡ್ ಬ್ಯೂರೋ ಹೇಳ್ತಾ ಇರುವಂತದ್ದು ಹದಿನಾರು ಪರ್ಸೆಂಟ್ ಮಾತ್ರ ನ್ಯಾಯ ವಿತರಣೆ ಆಗ್ತಾ ಇರುವಂತದ್ದು ಇಂತಹ ತನಿಖಾಧಿಕಾರಿಗಳು ಇರೋದ್ರಿಂದ.
ಹ್ಮ್ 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 ಹ್ಮ್
ಮೊಹಂತಿಯವರಲ್ಲಿ ನಾನು ಕೇಳ್ಕೊಳ್ತಾ ಇರುವಂತದ್ದು, you are heading S I T, ಕನಿಷ್ಠ ಅದ್ ಮುಗಿಯೋ ತನಕ ದಯಮಾಡಿ ಬೆಳ್ತಂಗಡಿಗೆ ಹೋಗಿ ಸರ್. ಬೆಳ್ತಂಗಡಿಲಿ ನಿಮ್ಮ ಕೆಳಗಡೆ ಇರುವಂತ ಅಧಿಕಾರಿಗಳು ಇಡೀ ಎಸ್ ಐ ಟಿಗೆನೆ ಒಂದು ಅವಮಾನಕರವಾಗಿ ನಡ್ಕೊಳ್ತಾ ಇದ್ದಾರೆ. ಇದ್ ನಾನು ಯಾವುದೇ ಅತಿಶಯೋಕ್ತಿ ಇಲ್ಲದೆ, ಪೂರ್ವಾಗ್ರಹ ಇಲ್ಲದೆ, with all due respect to the law and order ನಾನು ಮಾತಾಡ್ತಾ ಇದ್ದೇನೆ.
ಹ್ಮ್
ತಡ್ಕೊಳಕ್ಕಾಗಲ್ಲ ಇದನ್ನ.
ಹ್ಮ್
ನಿನ್ನೆ ಮಹಿ ನಾವು ಮಹಿಳೆಯರಿಗೋಸ್ಕರ ಕೆಲಸ ಮಾಡ್ತಾ ಇರುವಂತದ್ದು. ನಾನು ಇನ್ನೊಂದು ಹೆಜ್ಜೆ ಮುಂದೆ ಹೋಗ್ತಾ ಇದ್ದೇನೆ.
ಹ್ಮ್ ಹ್ಮ್
ನಾಳೆ ಅಥವಾ ನಾಡಿದ್ದು ಆ ಮಹಿಳೆಯನ್ನ ನಾನು ಮಹಿಳಾ ಆಯೋಗದ ಮುಂದೆ ಕರ್ಕೊಂಡು ಹೋಗ್ತಾ ಇದ್ದೀನಿ, ಒಂದು ದೂರ್ ದಾಖಲಿಸ್ತಾ ಇದ್ದೀನಿ.
ಹ್ಮ್ ಹ್ಮ್ ಹ್ಮ್
ಇವ್ರು ಏನು ಮನ್ವ ಹೋದ್ ಸಲನೇ ಈ ಮಂಜುನಾಥ್ ಗೌಡ ಅಂತ ಹೇಳೋರ್ ಮೇಲೆ ಒಂದು ಬಹಳ ದೊಡ್ಡ ಅಲಿಗೇಷನ್ ಬಂದಿತ್ತು.
ಎಲಿಗೇಷನ್ ಬಂದಿದೆ, ಹ್ಮ್
ಆವಾಗ್ಲೇ ಅವ್ರನ್ನ ಕೇಳಿ ತೆಗೆದು ಉದುರ್ಸ್ಬೇಕಾಗಿತ್ತು ಆಚೆ ಕಡೆ.
ಹ್ಮ್
ಏನ್ ಇವ್ರಿಲ್ಲ ಅಂತಂದ್ರೆ ಎಸ್ ಐ ಟಿ ನಡೆಯಲ್ವಾ?
ಹ್ಮ್
ಒಳ್ಳೆ ಅಧಿಕಾರಿಗಳಿಲ್ವಾ?
ಹ್ಮ್
ನಾವು ನಮ್ಮನ್ನ ನೀವು ಪರೀಕ್ಷೆ ಮಾಡ್ತಾ ಕೂತ್ಕೊಂಡಿದ್ದೀರೋ ಇಲ್ಲ ಆರೋಪಿಗಳನ್ನ ಪತ್ತೆ ಮಾಡ್ತಾ ಇದ್ದೀರೋ? I am ready.
ಇಲ್ಲಪ್ಪ, ಅದ್ರ ಬಗ್ಗೆ ಯಾವ ಆಸಕ್ತಿ ಇಲ್ಲ ಅವರಿಗೆ. ಆರೋಪಿಗಳೆಲ್ಲ ಪತ್ತೆ ಮಾಡುವಂತ ಆಸಕ್ತಿ ಯಾವುದು ಇದ್ದಾಗ ಕಾಣಿಸ್ತಾ ಇಲ್ಲ ಅವರಿಗೆ.
ಇಲ್ಲ ಇಲ್ಲ, ಮಾಡದಿದ್ರೆ ನೋಡಿ ಎಸ್ ಐ ಟಿಗೂ ಕೂಡ ಬಹಳ ಕೆಟ್ಟ ಹೆಸರು ದೇಶದಲ್ಲಿ ಬರುತ್ತೆ. ಎರಡನೇದು ಸರ್ಕಾರ ಬಹಳ ಕೆಟ್ಟ ಹೆಸರನ್ನ ಸುತ್ಕೊಳ್ಳುತ್ತೆ. ಮತ್ತೆ ಮೂರನೇದಾಗಿ ಈ ಪ್ರಕರಣ ಮತ್ತಷ್ಟು ಜ್ವಾಲೆಯಾಗಿ ಹಬ್ಬುತ್ತೆ. ಆಮೇಲೆ ಯಾರ್ಯಾರನ್ನ ನಾವು ಜನ ಇವತ್ತು ಅನುಮಾನದಲ್ಲಿ ನೋಡ್ತಾ ಇದ್ದಾರೋ ಅವರಂತೂ ಸಾಯೋ ತನಕ ಇದೇ ಪಟ್ಟ ಹೊತ್ಕೊಂಡು ಇರ್ಬೇಕಾಗತ್ತೆ. ಅದಕ್ಕೆ ಕನಿಷ್ಠ ಸರ್ಕಾರ ಆದ್ರೂನು ಒಂದು ತನಿಖೆಯನ್ನ ನ್ಯಾಯಸಮ್ಮತವಾಗಿ ಮಾಡಿ ಮುಗಿಸ್ಬೇಕು. ಇಲ್ಲ ಆರೋಪಿಗಳಾದ್ರೂ ಬಂದ್ಬಿಟ್ಟು ನಮ್ಮನ್ನ ತನಿಖೆ ಮಾಡಿ ಅಂತೇಳಿ ಒಪ್ಪಿಸ್ಕೋಬೇಕು. ಎರಡೂ ಆಗ್ಲಿಲ್ಲ ಅಂತಂದ್ರೆ ಬೇರೆ ರೀತಿಯಾದಂತಹ ಒಂದು ಸನ್ನಿವೇಶ ದೇಶದಲ್ಲಿ, ರಾಜ್ಯದಲ್ಲಿ ಉಳ್ಕೊಳ್ಳುತ್ತೆ. ಯಾಕೆ ಅಂತಂದ್ರೆ ಇವತ್ತು ಇವತ್ತು ಬಹಳಷ್ಟು ವಿಚಾರಗಳು ಬೆತ್ತಲಾಗಿವೆ, ಬಯಲಾಗಿವೆ. ಇವತ್ತು ಯಾವುದು ಕೂಡ ಭೂಗರ್ಭದೊಳಗಿಲ್ಲ, ಭೂಗರ್ಭದಲ್ಲಿ ಇದ್ದದ್ದೆಲ್ಲ ಹೊರಗಡೆ ಬಂದಿದೆ. ಶಾಸ್ತ್ರೀಯವಾಗಿ ಅದನ್ನ ತನಿಖೆಗೊಳಪಡಿಸಬೇಕಾಗಿರೋದಷ್ಟೇ ಉಳಿದಿರೋದು.
ಹ್ಮ್ ಈಗ ಈಗ ನಾನು ಹೇಳ್ತೀನಿ, ಇದೆಲ್ಲ ಆಗ್ತಾ ಇರೋದು ಮೊಹಂತಿಯವರ ಗಮನಕ್ಕೆ ಬರ್ತಾ ಇಲ್ವಾ ಅಥವಾ ಬಂದು ಆಗ್ತಾ ಇದೆಯಾ? ಮತ್ತೆ ಮತ್ತೆ ಮೊಹಂತಿ ಅವರು ಬೆಂಗಳೂರಲ್ಲಿ ಕೂತ್ಕೊಂಡು ಏನ್ ಮಾಡ್ತಾ ಇದ್ರು? ಇಷ್ಟು ದೊಡ್ಡ ತನಿಖೆ ಆಗ್ತಾ ಇರುವಾಗ ಅವರು ಬ ಬಹಳ ಜಾಸ್ತಿ ಇಲ್ಲಿ ಕಾಣಿಸ್ತಾ ಇಲ್ಲ, ಬೆಂಗಳೂರಲ್ಲಿದ್ದಾರೆ. ಹಾಗಾದ್ರೆ ಬೇರೆ ಕೆಲಸಗಳ ಜವಾಬ್ದಾರಿ ಜಾಸ್ತಿ ಆಯ್ತಾ ಇದನ್ನು ಬಿಟ್ಟು? ಬೇರೆ ಬೇರೆ ಆಯೋಗದ ಏನೋ ಅಧ್ಯಕ್ಷ ಏನೋ ಆಗಿದ್ದಾರೆ ಅವರು, ಬೇರೆ ಇದ್ರದ್ದು ಏನೋ ನಿಮ್ಮ ಆ ಸೋಷಿಯಲ್ ಇದು ಏನು ಇದೇನೋ ಹೊಸದಾಗಿ ಮಾಡಿದಾರಲ್ಲ ಅದ್ರದ್ದೇನೋ ಆಗಿದ್ದಾರೆ, ಅದು ಅದ್ರ ಹಿಂದ್ಗಡೆ ಇದ್ದಾರೆ. ಇದನ್ನ ಇದ್ರ ಬಗ್ಗೆ ಆಸಕ್ತಿ ಕಳೆದುಕೊಂಡಿದ್ದಾರೆ ಹೇಗೆ?
ಇಲ್ಲ, ಅವ್ರಿಗೂ ಬೇರೆ ಬೇರೆ ರೀತಿಯಾದಂತಹ ಜವಾಬ್ದಾರಿಗಳನ್ನ ಕೊಟ್ಟಿರ್ತಾರೆ, ನಾನು ಅದನ್ನ ಒಪ್ಕೊಳ್ತೇನೆ.
ಹ್ಮ್
ಆದ್ರೆ ಇದು ಒಂದು ಪ್ರಮುಖವಾದ ಜವಾಬ್ದಾರಿಯೇ. ಸೈಮನ್ ಅಂತ ಹೇಳುವಂತಹ ಅಧಿಕಾರಿಗಳು ಕೂಡ ಅಲ್ಲಿದ್ದಾರಂತೆ.
ಹ್ಮ್
ಅವ್ರ ಬಗ್ಗೆ ಒಂದು ಒಳ್ಳೆಯ ಒಪಿನಿಯನ್, ಒಂದು ಒಳ್ಳೆಯ ಮಾತನ್ನ ಈ ಮಹಿಳೆ ಮಾತಾಡಿದ್ದಾರೆ, ಅದನ್ನು ನಾನು ಇಲ್ಲಿ ಹೇಳ್ತೇನೆ.
ಹ್ಮ್ ಹ್ಮ್
ಆದ್ರೆ ಅವರ ಅನುಪಸ್ಥಿತಿಯಲ್ಲಿ ಒಳಗಡೆ ಇರುವಂತಹ ಕೆಳಮಟ್ಟದ ಅಧಿಕಾರಿಗಳು, ಪ್ರತ್ಯೇಕವಾಗಿ ಈ ಯಾರು ಮಂಜುನಾಥ್ ಗೌಡ ಅಂತ ಹೇಳುವಂತವ್ರು, ಸುನೀಲ್ ಅಂತ ಹೇಳುವಂತವ್ರು ಯಾರೋ ಮಹಿಳೆಯರ ಜೊತೆಯಲ್ಲಿ, ಅದ್ರ ವಯಸ್ಸಾದವ್ರ ಜೊತೆಯಲ್ಲಿ ಮಾತನಾಡುವಂತಹ ಒಂದು ಶೈಲಿ ತಪ್ಪಿಸ್ಕೊಳ್ಳಿಲ್ಲ ಅಂತ, ಬದಲಾಯಿಸ್ಕೊಳ್ಳಿಲ್ಲ ಅಂತಂದ್ರೆ, ಅಥವಾ ಒಂದು ಪೊಲೀಸಿಂಗ್ ಕೌನ್ಸಿಲಿಂಗ್, ಪೊಲೀಸ್ ಕೌನ್ಸಿಲಿಂಗ್ ಅನ್ನ ಇವರು ಸರಿಯಾಗಿ ಆ ಟ್ಯಾಕ್ಟಿಕ್ಸ್ ಅನ್ನ ತೆಗಿಲಿ, ಅವರು ಅವರ ಎಲ್ಲ ಜಾಣ್ಮೆಯನ್ನ ಪ್ರದರ್ಶನ ಮಾಡ್ಲಿ.
ಹ್ಮ್ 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 ಈಗ ಈಗ ಈಗ
ಕ್ರೂಡ್ ಕ್ರೂಡಾಗಿ ಹೋಗೋದಿದೆಯಲ್ಲ, ಅದು ಡಿಪಾರ್ಟ್ಮೆಂಟ್ಗೆ ಒಳ್ಳೇದಲ್ಲ.
ಈಗ ಎಸ್ ಐ ಟಿ ಅನ್ನೋದು ಒಂದು ವಿಶೇಷ ತನಿಖಾ ಸಂಸ್ಥೆ. ಈಗ ಕರ್ನಾಟಕ ರಾಜ್ಯದಲ್ಲಿ ವಿಶೇಷ ತನಿಖಾ ಸಂಸ್ಥೆ. ಈ ಏನೂ ಜ್ಞಾನ ಇಲ್ಲದ, ಏನೋ ಒಂದು ಅವೈಜ್ಞಾನಿಕವಾಗಿ ಏನು ನಡ್ಕೊಳ್ತಾ ಇರುವಂಥ ಅಧಿಕಾರಿಗಳನ್ನೆಲ್ಲ ಇದಕ್ಕೆ ಹಾಕಿದ್ರೆ ಸಾಧ್ಯ ಆಗ್ತದ? ತನಿಖೆ ಹಂತ ಸರಿಯಾಗಿ ಹೋಗ್ತದ? ಯಾವ ಸಾಕ್ಷಿನ ಯಾವ ರೀತಿ ನಡ್ಸ್ಕೊಳ್ಬೇಕು ಅಂತ ಇವ್ರಿಗೆ ಗೊತ್ತಿಲ್ಲ, ಹಿರಿಯರೊತ್ತಿಗೆ ಯಾವ ರೀತಿ ನಡ್ಸ್ಕೊಳ್ಬೇಕು ಅಂತ ಗೊತ್ತಿಲ್ಲ, ಹ್ಯೂಮನ್ ರೈಟ್ಸ್ ವ್ಯಾಲ್ಯೂ ಇವ್ರಿಗೆ ಗೊತ್ತಿಲ್ಲ, ಅಲ್ಲಿ ಎಷ್ಟು ಬುರುಡೆಗಳು, ಅಷ್ಟು ಮಾನವ ಅಸ್ಥಿಪಂಜರಗಳು ಸಿಗ್ತಾ ಇದೆ, ಅದರ ಅದರದ್ದು ಅದರದ್ದು ಅದರ ಒಂದು ಹಿನ್ನೆಲೆ ಏನಂತ ಇವ್ರಿಗೆ ಗೊತ್ತಿಲ್ಲ. ಏನಿದು, ಏನ್ ಅನಿಸ್ತದೆ ನಿಮ್ಗೆ ಅಂತ?
ಇಲ್ಲ, ಅಲ್ಲಿ ಇದ್ದವರೆಲ್ಲ ತುಂಬಾ ತಜ್ಞರಾಗಿರ್ತಾರೆ, ಅಥವಾ ಅವರೆಲ್ಲರೂ ಕೂಡ ಬಹಳ ಸೆಲೆಕ್ಟೆಡ್ ಆಫೀಸರ್ಸು, ಬಹಳ ಪ್ರಾಮಾಣಿಕರು, ಬಹಳ ಆ ಏನು ದಕ್ಷರು ಅಂತ ಹೇಳಲಿಕ್ಕೆ ಬರೋದಿಲ್ಲ. ಒಬ್ರು ಇಬ್ರು ಒಳ್ಳೆ ಅಧಿಕಾರಿಗಳಿರ್ತಾರೆ, ಅವರ ನೇತೃತ್ವವನ್ನು ವಹಿಸಿರುವಂತವರು. ಮೋಹಂತಿ ಅವ್ರ ಬಗ್ಗೆ, ಸೈಮನ್ ಬಗ್ಗೆ ನನ್ಗೇನು ತೊಂದ್ರೆ ಇಲ್ಲ, ಇವ್ರುಗಳನ್ನು ನಾನೇನು ಕಂಡಿಲ್ಲ. ಆದ್ರೆ ನಡ್ಕೊಳ್ಳೋ ರೀತಿ, ಮಾತನಾಡೋ ಶೈಲಿ ಇವೆಲ್ಲವನ್ನ ನಾನು ಗ್ರಹಿಸ್ತಾ ಇದ್ರೆ they are unfit to be a part of S I T.
ಹ್ಮ್
ಯಾಕೆ ಅಂತಂದ್ರೆ ಈಗ ಒಂದು ಸುಮ್ಮನೆ ಒಂದು ಹೇಳ್ತಾ ಇದ್ದೀನಿ, ಈಗ ಸಿ ಒ ಡಿಯಲ್ಲಿ ಯಾರು ಅಧಿಕಾರಿಗಳಿರೋದು? ಬಹಳಷ್ಟು ಜನ ಸಿ ಒ ಡಿಗೆ ಎತ್ತಾಕ್ಬಿಡ್ತಾರೆ.
ಹ್ಮ್ ಹ್ಮ್
ಲೋಕಲ್ ನಲ್ಲಿ ಏನಾದ್ರೂ ತಪ್ಪುಗಳು ಮಾಡಿದ್ರೆ, ನನಗ್ ಗೊತ್ತಿದ್ದ ಹಾಗೆ ಲೋಕಲ್ ರೆಗ್ಯುಲರ್ ಪೊಲೀಸಿಂಗ್ ಅಲ್ಲಿ ಏನಾದ್ರು ಸಿಕ್ಕಾಕೊಂಡು ಏನಾದ್ರು ಸಸ್ಪೆಂಡ್ ಆದ್ರೆ ಅವ್ರನ್ನ ತೆಗೆದು ಎತ್ತಿ ಎಸೀತಾ ಇರೋದು ಸಿ ಒ ಡಿಗೆ.
ಹ್ಮ್ ಹ್ಮ್ ಹ್ಮ್
ಅವ್ರ ದಕ್ಷರ, ಪ್ರಾಮಾಣಿಕರ, ಅವ್ರಿಗೆ ಬೇರೆ ಎಲ್ಲೂ ಕೆಲಸ ಕೊಡೋದಿದ್ರೆ ಅವ್ರನ್ನ ತೆಗೆದು ಸಿ ಒ ಡಿಗೆ ಹಾಕೋದು ಅಂತ ಒಂದು ಪ್ರತೀತಿ.
<laughs> ಹ್ಮ್ ಹ್ಮ್
ಈಗ ಸಿ ಒ ಡಿ ತನಿಖೆ ಮಾಡಕ್ ಬರೋದು ಯಾರು? ಸಿ ಒ ಡಿ ತನಿಖೆಗೆ ಅವರೇ ಬರ್ತಾರೆ. ಈ ಒಂದ್ bunch of inefficient and corrupt police officers, they come as a part of C I D.
hmm hmm ಹ್ಮ್
ಆತರ ಎಲ್ಲರಿಗೂ ನಾನು ಅನ್ವಯಿಸಲ್ಲ, ಎಲ್ಲರಿಗೂ ಹೇಳಲ್ಲ. ಆದ್ರೆ ಇದು ಸ್ವಸ್ತು ನಿಷ್ಠವಾದಂತಹ ಮಾತು.
ಕರ್ನಾಟಕದೊಳಗಡೆ ಯಾರಾದ್ರೂ ಸಸ್ಪೆಂಡ್ ಆದಂತವ್ರು, ಯಾರಾದ್ರೂ ಅಲಿಗೇಷನ್ಸ್ ಇರುವಂತವ್ರು, ಯಾರಾದ್ರೂ ಒಂದಿಷ್ಟು ಕಾಂಟ್ರವರ್ಸಿ ಮಾಡ್ಕೊಂಡಿದ್ದಂತಹ ಅಧಿಕಾರಿಗಳಿಗೆ ಜಾಗ ತೋರ್ಸೋದು ಎಲ್ಲಿ ಅಂತಂದ್ರೆ ಸಿ ಐ ಡಿಗೆ ತಾಕ್ಬಿಡೋದು.
ಹ್ಮ್ ಹ್ಮ್
ಅಲ್ಲಿ ಏನೋ ಒಂದಿಷ್ಟು ಕ್ಲರಿಕಲ್ ಜಾಬ್ ಮಾಡ್ಕೊಂಡಿರ್ತಾರೆ, ಆಮೇಲೆ ಅವರನ್ನ ಯಾವ್ದಾದ್ರು ಒಂದು ತಂಡ ಮಾಡಿ ಎಲ್ಲಿಗೋ ಬಿಡ್ತಾರೆ.
ಹ್ಮ್
ಅಲ್ಲೂ ಇವ್ರು ಸಲ್ಲೋದಿಲ್ಲ ಅಂತ ಹೇಳುವಂಗಿಲ್ಲ. ಈಗ ಸಿ ಒ ಡಿ ಸೌಜನ್ಯನ ಪ್ರಕರಣದಲ್ಲಿ ಸಿ ಐ ಡಿ ಮಾಡಿದ್ದೇನು
ಹ್ಮ್
ಇಂಥವರಿಂದನೇ. ರುದ್ರಮುನಿ ಬೆಸ್ಟ್ ಎಕ್ಸಾಂಪಲ್.
ಹ್ಮ್ ಸಂಪೂರ್ಣವಾಗಿ ಮುಚ್ಚಾಕೋ ಕೆಲಸ. ಈಗ ಎಸ್ ಐ ಟಿ ಮೇಲೂ ಇದೇ ಪ್ರಶ್ನೆ ಮೂಡೋಕೆ ಶುರುವಾಗಿದೆ, ಇದೇ ಪ್ರಶ್ನೆ ಜನಸಾಮಾನ್ಯರಲ್ಲಿ ಮೂಡೋಕೆ ಶುರುವಾಗಿದೆ.
ಮೊಹಂತಿ ಅವರು, ಸೈಮನ್ ಅವರು ಎಸ್ ಐ ಟಿಯ ಒಂದು ಘನತೆಯನ್ನ ಉಳಿಸ್ಕೊಳ್ಳಕ್ಕಾದ್ರೂ ತಮಗಿರುವಂತಹ ಒಂದು ಮರ್ಯಾದೆಯನ್ನು ಉಳಿಸ್ಕೊಳ್ಳುವ ಸಲುವಾಗಿ ಇರುವಂತಹ ಏನ್ ಲಭ್ಯವಾಗಿರುವಂತಹ ಏನು ಸತ್ಯಗಳೇನಿದಾವೆ ಅದರ ಆಧಾರದ ಮೇಲೆ ತನಿಖೆಯನ್ನ ಉತ್ತಮ ರೀತಿಯಲ್ಲಿ ಉತ್ಕೃಷ್ಟವಾಗಿ ನಡೆಸ್ಕೊಂಡು ಹೋಗಿ ಮರ್ಯಾದೆ ಉಳಿಸ್ಕೊಳ್ಳುವಂತ ಕೆಲಸ ಮಾಡ್ಲೇಬೇಕು ಅಂತ ನಾನು ಆಗ್ರಹಿಸ್ತಾ ಇರುವಂತದ್ದು.
ಈಗ ಇವರೆಲ್ಲ ಬೇರೆ ಆಮೇಲೆ ಮಾಡ್ಲಿ, ಈ ಬಂದ ಸಾಕ್ಷಿಗಳು ಯಾರು ಬರ್ತಾರೆ ಎಸ್ ಐ ಟಿಗೆ ಮುಕ್ತವಾಗಿ, ಅವರಿಗೆ ಮುಕ್ತ ಅವಕಾಶ ಮಾಡಿಕೊಡ್ಲಿ. ಅವರಿಗೆ ಭಯ ಪಡಿಸ್ತಾ ಇದಾರಲ್ವಾ, ಅಲ್ಲಿ ಬರೋಕೆ ಬರೋಕೆ ಪೊಲೀಸ್ ಸ್ಟೇಷನ್ಗಾದ್ರೂ ಧೈರ್ಯದಿಂದ ಹೋಗ್ತಾರೆ, ಎಸ್ ಐ ಟಿ ಕಚೇರಿಗೆ ಹೋಗ್ಲಿಕ್ಕೆ ಭಯ ಪಡಿಸ್ಕೊಳ್ತಾ ಇದ್ದಾರೆ. ಆ ರೀತಿಯ ಪರಿಸ್ಥಿತಿ ಆಗಿದೆ
ನೋಡಿ. ಈ ನಮ್ಮ ಸಾಕ್ಷಿದಾರ ಮಹಿಳೆ ಬೆಳಗ್ಗೆ ರಾತ್ರಿ ಹೊರಟದ್ದು ಯೋಚನೆ ಮಾಡಿ.
ಹ್ಮ್ ಹ್ಮ್
ಯಾರು ಯಾರು ಕೊಟ್ಟಿದ್ದಾರೆ ಅವರಿಗೆ T A D A?
Hmm
T A D A ಯಾರು ಕೊಟ್ಟಿದ್ದಾರೆ ಹೇಳಿ?
ಹ್ಮ್
ನಾಚಿಕೆ ಆಗೋದಿಲ್ಲ ಸರ್ಕಾರಕ್ಕೆ?
ಹಾ
ಒಂದ್ ಮಹಿಳೆ ಹೋಗಿದ್ದಾರೆ ಸ್ವಯಂ ಇದನ್ನೆಲ್ಲ ಮುಂದೆ ಬಂದು ಹೋಗಿದ್ದಾರೆ.
ಹಾ ಹಾ
ಯಾರಿಗ್ ಹೋಗಿದ್ದಾರೆ? ಎಸ್ ಐ ಟಿಗೆ ಪೂರಕವಾಗಿ ಹೋಗಿರುವಂತದ್ದು.
ಹಾ
ರಾತ್ರಿ ಎಲ್ಲ ಪ್ರಯಾಣ ಮಾಡಿ ಬೆಳಗೋಗಿ ಕಾದ್ ನಿಂತ್ಕೊಂಡು ಒಳಗೆ ಗುಹೆ ಸೇರ್ಕೊಂಡವ್ರು ಏಳು ತಾಸು ತಪಾಸಣೆ, ಅದು ಇಂಥ ಅನಿಷ್ಟ ಅಧಿಕಾರಿಗಳ ಕಡೆಯಿಂದ.
ಹಾ ಹಾ
I court ಅಲ್ಲಿ ಹೇಳ್ತೀನಿ, ಒಬ್ಬ ಮಹಿಳೆ ಜೊತೆಲಿ ಮಾತಾಡ್ಲಿಕ್ಕೆ ಯೋಗ್ಯತೆ ಇಲ್ದಿರುವಂತಹ ಅಧಿಕಾರಿಗಳು ಏಳು ತಾಸು ಒಬ್ಬ ವಯೋವೃದ್ಧೆ ಮಹಿಳೆಯನ್ನ ಹಾಕೊಂಡು ಉಜ್ತಾರೆ ಅಂತಂದ್ರೆ ಕೆಟ್ಟದಾಗಿ ನಿನಗೇನಮ್ಮ ಮರ್ಯಾದೆ ಕೊಡೋದು?
ಹ್ಮ್ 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 ಹ್ಮ್
ನಮ್ಮ ಅಲ್ಲರಿ, ನಾನು ಆರೋಪಿ ಅಲ್ಲ ಸರ್, ನಾನು ಆರೋಪಿ ಆದ್ರೇನು ಸಾಕ್ಷಿ ಆದ್ರೇನು, ನಾವು ಮಾತಾಡೋದೇ ಹೀಗೆ ಅಂತ ಇರತ್ತಲ್ಲ.
ಹಾ ಹಾ
ಯೋಗ್ಯತೆ ಇದೆಯಾ?
ಹಾ
ಇಂಥವ್ರನ್ನ ಈಗ ಮತ್ತೆ ಇಟ್ಕೊಂಡು ಕೂತಿದಾರಲ್ಲ. ನಾನು ಯಾವುದು ಎಕ್ಸಾಗ್ರೇಷನ್ ಇಲ್ಲದೆ ಹೇಳ್ತಾ ಇದ್ದೀನಿ, ಇವರನ್ನ ಸಪರೇಟ್ ಮಾಡಿ ಮೊದ್ಲು.
ಅಲ್ಲ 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 ಈಗ ಅಲ್ಲ ಈಗ ಮಂಜುನಾಥ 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 ಗೌಡ ಮಂಜುನಾಥ ಗೌಡ ಯಾವ ರೀತಿಯಲ್ಲಿ ಬೆದರಿಸಿದ್ದಾರೆ ಅಂತ, ಅವ್ರನ್ನ ಯಾವ ರೀತಿಯಲ್ಲಿ ಬೆದರಿಸಿದ್ದಾರೆ ಅಂತ, ನಿಮ್ಮ ಸಾಕ್ಷಿಯನ್ನ ಯಾವ ರೀತಿಯಲ್ಲಿ ಬೆದರಿಸಿದ್ದಾರೆ ಅಂತ.
ಅಲ್ಲ, ಅವ್ರ ಆಟಿಟ್ಯೂಡ್, ಅವ್ರು ಮಾತನಾಡೋದು, ಹೋಗಮ್ಮ ಬಾರಮ್ಮ ಹೇಳಮ್ಮ, ನೀ ಕಣಮ್ಮ ಮಾತಾಡೋದು ಹೇಳಮ್ಮ, ನೀನ್ ಹೇಳದ್ನೆಲ್ಲ ಕೇಳಕ್ಕಾಗಲ್ಲ, ನೀನ್ ಹೇಳದಂಗೆ ಬರೆಯಕ್ಕಾಗಲ್ಲ ಸರ್, ನಾನು ಹೇಳೋದೇ ಒಂದು, ನೀವು ಬರೆಯೋದೇ ಒಂದಲ್ಲ ಸರ್.
ಏಕವಚನ ಪ್ರಯೋಗ ಮಾಡಿದ್ದಾರೆ.
ಹಂಗಲ್ಲ ರೀ, ನಾನ್ ಬರೆಯೋದೇ ಬರೀತೀನಿ. ಈ ತರವಾಗಿ ಒಂದು ಪೇಷನ್ಸ್ ಇಲ್ದೆ, ಇವ್ರಿಗೆ ಪೇಷನ್ಸ್ ಇಲ್ಲ, ಆದ್ರೆ ಹೋಗುವಂತಹ ಸಾಕ್ಷಿಗಳು ಮಹಾನ್ ಪೇಷನ್ಸ್ ಅಲ್ಲಿ ಇವ್ರನ್ನೆಲ್ಲ ತಾಳ್ಕೊಂಡು ಏಳು ಎಂಟು ಗಂಟೆ ಇವರ ಅಗ್ನಿ ಪರೀಕ್ಷೆಗೆ ಒಳಗಾಗ್ಬೇಕು.
ಹಾ ಹ್ಮ್
ಇದು ವ್ಯವಸ್ಥೆ. ಹೀಗಿದ್ದಾಗ ನೋಡಿ, ಅಲ್ಲಿ ಸೈಮನ್ ಅವ್ರು ಬಂದಾಗ ಸ್ವಲ್ಪ ಬದಲಾವಣೆ ಆಯ್ತಂತೆ.
ಹ್ಮ್
ಸೈಮನ್ ಅವ್ರು ಹೇಳಿದ್ರಂತೆ, ಏನ್ರಯ್ಯ ಮಾಡ್ತಾ ಇದ್ದೀರಾ ಇಷ್ಟೊತ್ತು ಒಬ್ಬ ಮಹಿಳೆನ ಕುರ್ಸ್ಕೊಂಡು ಮುಗ್ಸೋದಲ್ವ ಬೇಗ ಅಂತ.
ಹಾ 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 ಹಾ
ಅವ್ರು ಹೋದ ತಕ್ಷಣ ಮತ್ತೆ ಬಾಲ ಬಿಚ್ತಾರೆ.
ಹಾ
ಅಲ್ಲಿದ್ದಂತ ಕೆಲವು ಅಧಿಕಾರಿ, ಕೆಲವು ಆ ಇವರು ಸ್ಟೆನೋಗ್ರಾಫರ್ಸ್, ಅವರು ಇವರು ಟೈಪಿಸ್ಟ್ಗಳೆಲ್ಲ ಹಿಂಗೆ ಕಣಮ್ಮ ನಮ್ಮಲ್ಲಿ ಅಂತ ಹೇಳ್ತಾರಂತೆ.
ಹಾ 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 ಹಾ
ಅವ್ರು ಸ್ವಲ್ಪ ಅಯ್ಯೋ ಅಂತ ಅನ್ಸುತ್ತೆ ಕೆಲವರಿಗೆ. ನಾನು ಎಲ್ಲರ ಬಗ್ಗೆ ಹೇಳ್ತಿಲ್ಲ, ಪ್ರತ್ಯೇಕವಾಗಿ ಇವರಿಬ್ರು ಇವರಿಬ್ರು ಏನ್ ಟ್ರೈನಿಂಗ್ ಕೊಟ್ಟಿದ್ದಾರೆ ಎಸ್ I T ಅಲ್ಲಿ.
ಯಾರು ಹೇಳಿ, ಯಾರು ಹೇಳಿ, ಅವ್ರ ಹೆಸರು ಹೇಳಿ, ಹೆಸರು ಹೇಳಿ.
ಅದೇ ಮಂಜುನಾಥ್ ಗೌಡ ಅಂತ ಹೇಳುವಂತವ್ರು ಮತ್ತೆ ಸೈಮನ್ ಅಂತ ಹೇಳುವಂತವ್ರು.
ಅಲ್ಲ, ಸೈಮನ್ ಅಲ್ಲ, ಹಾ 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 ಹಾ
ಸಾರಿ, ಸೈಮನ್ ಅಲ್ಲ, sorry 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 Manjunath Gowda ಮತ್ತೆ ಸುನಿಲ್ ಅಂತ ಹೇಳುವಂತ ಅಧಿಕಾರಿಗಳು ಇವರನ್ನ ಏಕವಚನದಲ್ಲಿ ಮಾತಾಡ್ತಾರೆ.
ಹಾ ಹಾ ಹ್ಮ್
ಅದೇ ಇವರೇ ಹೇಳಿದ ಪದಗಳು, ಕೆಂಗಣ್ಣು ಬೀರ್ಕೊಂಡು ಕೆಂಪು ಕಣ್ಣು ಮಾಡ್ಕೊಂಡು ಗದರುವಂಗ್ ಮಾತಾಡ್ತಾರೆ, ಗಾಬರಿನೇ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಏನು ಏರ್ ಧ್ವನಿಯಲ್ಲಿ ಏನೇನೋ ಕೇಳ್ತಾರೆ.
ಹ್ಮ್
ಮತ್ತೆ ನನ್ನ ಬಗ್ಗೆ ಕೇಳಲಿ ಸಾರ್, ನಮ್ಮ ಮಕ್ಕಳ ಬಗ್ಗೆ ಕೇಳ್ತಾ ಹೋಗ್ತಾರೆ, ಇನ್ನು ಯಾರೋ ನಮ್ಮ ಬೀಗರ ಬಗ್ಗೆ ಕೇಳ್ತಾರೆ, ಕಾಂದಾನೆಲ್ಲ ವಿಚಾರಿಸ್ತಾರೆ, ಇವರು ಅವ್ರನ್ನೆಲ್ಲ ವಿಚಾರಿಸ್ಲಿಕ್ಕೆ ಹೊರಡ್ತೀನಿ ಅಂತ ಹೇಳ್ತಾರೆ. ಅವ್ರನ್ನ ಕೇಳಿ ನಾನು ಬಂದಿದ್ದೀನ ಸಾಕ್ಷಿ ಹೇಳಕ್ಕೆ?
ಹ್ಮ್ ಹ್ಮ್
ನನ್ನಿಂದ ಅವ್ರಿಗೆಲ್ಲ ತೊಂದರೆ ಆಗೋದಾದ್ರೆ ನಾವ್ ಯಾಕೆ ಬರ್ತೀವಿ?
ಹಾ ಇಲ್ಲಿ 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 ಒಂದು ಮಾತ್ರ ನಾನು ಹೇಳಲೇಬೇಕು, ನಾನು ಸಹ ಸೈಮನ್ ಅವ್ರನ್ನ ಮೀಟ್ ಆಗಿದ್ದೆ, ಇದು ಆನೆ ಮಾವುತಕ್ಕೆ ಪ್ರಕರಣಕ್ಕೆ ಸಂಬಂಧಪಟ್ಟು.
ನಮ್ಗ್ ರಕ್ಷಣೆ ಏನಿದೆ?
ಸೈಮನ್ ಅವರು ನಡ್ಕೊಂಡ ರೀತಿ ಬಹಳ ಒಂದು ಅದ್ಭುತವಾಗಿತ್ತು. ಅಂದ್ರೆ ಒಳ್ಳೆ ಒಳ್ಳೆ ರೀತಿಯಲ್ಲಿ ನಡ್ಸ್ಕೊಂಡಿದ್ರು. ಅದನ್ನ ಕಾನೂನಾತ್ಮಕವಾಗಿ ಅದನ್ನ ಗೌರವ ಕೊಡ್ಬೇಕಾಗತ್ತೆ. ಆದ್ರೆ ಕೆಳಹಂತದ ಅಧಿಕಾರಿಗಳು ಅಲ್ಲಿ ನೋಡ್ತಾ ಇರಿದ್ರೆ ಅಲ್ಲಿ ಒಂದು ನಾವೇನೋ ಒಂದು ಪಾಳೆಗಾರರ ಸಂಸ್ಕೃತಿಗೆ ಹೋಗಿದ್ದೇವೋ, ಅಲ್ಲೆಲ್ಲೋ ಹೋಗಿ ನಾವು ಏನೋ ದೊಡ್ಡ ಒಂದು ಏನೋ ಅಪರಾಧಿ ಮಾಡಿ ಹೋಗಿದ್ದೇವೋ ಅನ್ನೋ ರೀತಿಯಲ್ಲಿ ಗಂಟೆಗಟ್ಟಲೆ ಕಾಯಿಸುವಂಥದ್ದು ಇಂಥದ್ದೆಲ್ಲ ಮಾಡ್ತಾ ಇದ್ದಾರೆ.
ಎಲ್ಲೋ I request Mohanty sir, take special note of this. ನಿಮ್ಮ ಎಸ್ ಐ ಟಿಗೆ ಮಹತ್ವ ಮತ್ತೆ ಮರ್ಯಾದೆ ಏನಾದ್ರು ಉಳ್ಕೊಳ್ಬೇಕಂದ್ರೆ ಇಂತಹ ಅಧಿಕಾರಿಗಳನ್ನ ಮೊದಲು ತೆಗೆದು ಬಿಸಾಕಿ. ಕರ್ನಾಟಕದಲ್ಲಿ ಬಹಳ ಒಳ್ಳೊಳ್ಳೆ ಅಧಿಕಾರಿಗಳಿದ್ದಾರೆ, ಆಯ್ಕೆ ಮಾಡ್ಕೊಳ್ಳಿ ಅವ್ರನ್ನ. ಇದು ಎರಡು ಮೂರನೇ ಬಾರಿ ಇವ್ರ ಮೇಲೆ ಬರ್ತಿರುವಂತಹ ಆರೋಪ. ನಾನೊಬ್ಬ ಹೇಳ್ತೇನೆ, ನಾನು ಹೇಳೋದೇ ಇಲ್ಲ ಸಾಧಾರಣವಾಗಿ. ಆದ್ರೆ ನಿನ್ನೆ ಮಹಿಳೆ ಬಂದಾಗ ನನ್ ಬಹಳ ಹೊಟ್ಟೆ ಎಲ್ಲ ಉರ್ದೋಗಿದೆ ಮಾತಾಡಿದಾಗ. ಬೆಳಗ್ಗೆ ಬಂದ ತಕ್ಷಣ ನನ್ಗೆ ಫೋನ್ ಮಾಡಿದ್ರು. ನಾನು ಮೋಹಂತಿ ಅವ್ರ ನಂಬರ್ ಕೊಟ್ಟು ಮೋಹಂತಿ ಅವ್ರಿಗೆ ಮಾತಾಡ್ಸಿದ್ದೀನಿ.
ಮೊಹಂತಿ ಅವ್ರಿಗೆ ಮಾತಾಡ್ಸಿದ್ದೀನಿ. ಆದ್ರೆ ಅವರನ್ನ ಆಯೋಗದ ಮುಂದೆನೂ ಕರ್ಕೊಂಡು ಹೋಗ್ತೀನಿ. ಯಾಕೆ ಅಂತಂದ್ರೆ ಮಹಿಳೆಯರ ಘನತೆಯನ್ನ ಎತ್ತಿ ಹಿಡಿಯುವಂತದ್ದಷ್ಟೇ ಒಡನಾಡಿಯ ಕೆಲಸ, ಅದನ್ನ ಅಡ ಇಟ್ಟು ಕೆಲಸ ಮಾಡಲ್ಲ.
ಇಲ್ಲ, ಈ ಪೊಲೀಸ್ ಈ ಪೊಲೀಸ್ ಅಧಿಕಾರಿಗಳು ಏನ್ ಅನ್ಕೊಂಡಿದ್ದಾರೆ, ತಮ್ಮಂತಾವ್ ಏನ್ ಅನ್ಕೊಂಡಿದ್ದಾರೆ, ಇವರಿಗೇನು ದೇಶ ಮಾರಿದ್ದೀವಾ? ಆ ದೇಶದಲ್ಲಿ ಅದರದೇ ಆದ ಕಾನೂನು ನಿಯಮ ಇಲ್ವಾ? ತನಿಖೆ ಮಾಡೋದು ಹೇಗಂತ ಗೊತ್ತಿಲ್ವಾ? ಎಲ್ರಿಗೂ ಗೊತ್ತಿದೆ ವೈಜ್ಞಾನಿಕವಾಗಿ ಯಾವ ರೀತಿ ತನಿಖೆ ಮಾಡ್ಬೇಕಂತ. ಅದೆಲ್ಲ ಗೊತ್ತಿದ್ಮೇಲೂ ಈ ರೀತಿ ಯಾಕೆ ನಡ್ಕೊಳ್ತಾ ಇದ್ದಾರೆ ಅಂತ ಅನಿಸ್ತಾ ಇದೆ ನಿಮ್ಗೆ? ಅವ್ರ ಸೈಕಲಾಜಿಕಲ್ ಸ್ಥಿತಿ ಏನು ಅಂತ.
ಇಲ್ಲ, ಪೊಲೀಸ್ ವ್ಯವಸ್ಥೆಯಲ್ಲಿ ಪೊಲೀಸ್ ವ್ಯವಸ್ಥೆಯೇ ಅವ್ರಿಗೆ ಕೊಡುವ ತರಬೇತಿಯು ಕೂಡ ತುಂಬಾ ಬದಲಾವಣೆ ಆಗ್ಬೇಕಾಗಿದೆ. ಹಳೆಯ ತರಬೇತಿಯನ್ನೇ ಇಟ್ಕೊಂಡು ಬಹಳಷ್ಟು ಜನ ಮುಂದುವರಿತಾ ಇದ್ದಾರೆ. ಅವ್ರಿಗೆ ಟೆಕ್ನಿಕಲ್ ಆಗಿ, ಸೈಕಲಾಜಿಕಲ್ ಆಗಿ, ಸೈಕ್ಯಾಟ್ರಿಕ್ ಆದಂತಹ ಒಂದು ತರಬೇತಿಗಳನ್ನ ಕೊಡುವಂಥದ್ದು, ಹೊಸ ಜಾಣ್ಮೆಯನ್ನ ತುಂಬುವಂಥದ್ದು, ಏನು ಟೆಕ್ನಿಕ್ಸ್ ಅಂತ ಹೇಳ್ತೀವಲ್ಲ, ಟ್ಯಾಕ್ಟಿಕ್ಸ್ ಆಗ್ಬೋದು, ಟೆಕ್ನಿಕ್ಸ್ ಇರ್ಬೋದು, ಅದನ್ನ ಹೇಳ್ಕೊಡುವಂಥದ್ದು ಆಗ್ಬೇಕು. ಓಬಿರಾಯನ್ ಕಾಲದ್ದೇ ಒಂದು ತರಬೇತಿಯನ್ನ ಇವರು ಹೊಂದ್ತಾ ಇದ್ದಾರೆ ಅಂತ ನನ್ಗೆ ಅನ್ಸುತ್ತಪ್ಪ.
ಆದ್ರೆ ಆದ್ರೆ ಪೊಲೀಸ್ ಸ್ಟೇಷನ್ಗಳು ಸಹ ಈಗ ಸ್ವಲ್ಪ ಬದಲಾಗ್ತಾ ಇವೆ, ಪೊಲೀಸ್ ಸ್ಟೇಷನ್ಗಳು ಸಹ ಬದಲಾಗ್ತಾ ಇವೆ, ಜನಸಾಮಾನ್ಯರಲ್ಲಿ ನಡ್ಕೊಳ್ಳೋ ರೀತಿ ಚೇಂಜಸ್ ಆಗ್ತಾ ಇದೆ. ಆದ್ರೆ ಎಸ್ ಐ ಟಿ ಅನ್ನೋ ವಿಶೇಷ ತನಿಖಾ ಸಂಸ್ಥೆಯಲ್ಲಿ ಹೀಗೆ ಯಾಕೆ ಇಂಥ ಕಳಂಕ ಹೇಗೆ ಹೊತ್ಕೊಳ್ಬೇಕು? ಅದು ಅಂತ ಮೋಹಂತಿ ಅಂತ ಒಳ್ಳೆ ಅಧಿಕಾರಿಗಳು, ಸೈಮನ್ ಅಂತ ಒಳ್ಳೆ ಅಧಿಕಾರಿಗಳಿಂದ ಅಂತ ಇಂಥ ಇಂಥ ತರಲೆ ಅಧಿಕಾರಿಗಳಿಂದ ಈ ರೀತಿ ಒಂದು ಕೆಟ್ಟ ಹೆಸರು ಯಾಕೆ ತಗೊಂಡು ಬರಬೇಕು ಅಂತ.
ಇಲ್ಲ, ಬಹುಶಃ ಕೆಲವು ಅಧಿಕಾರಿಗಳಿಗೆ ಈ ತನಿಖೆ ಸರಿಯಾದ ದಾರಿಯಲ್ಲಿ ಹೋಗೋದು ಬೇಡ ಅಂತ ಇರ್ಬೋದು. ಅದಕ್ಕೋಸ್ಕರ ನಾನು ಹೇಳ್ತಿರೋದು, ಮೋಹಂತಿ ಅವರು ಇದನ್ನ ಬಹಳ ಹತ್ತಿರದಿಂದ ಸೂಪರ್ವೈಸ್ ಮಾಡೋದು ಒಳ್ಳೇದು. ಯಾಕೆಂತಂದ್ರೆ ಎಲ್ಲವನ್ನ ಆ ಯಾರ ಕೈಲೋ ಒಬ್ಬನ ಕೈಲಿ ಬಿಟ್ಬಿಟ್ಟು ದೂರ ಇದ್ರೆ ಅವನು ಆ ತೋಟನೇ ಹಾಳು ಮಾಡ್ಬಿಡ್ತಾನೆ.
ಈಗ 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 ಯಾರ ಮೇಲೆ ಎಲಿಗೇಷನ್ ಬರ್ತಾ ಇದೆ, ಪದೇ ಪದೇ ಅವರನ್ನೇ ತನಿಖೆ ಮಾಡಿಸ್ಕೋಕ್ ಬಿಡೋದು, ಜನರ ಹತ್ರ ನಡೆಸ್ಕೊಳಕ್ ಬಿಡೋದು, ಓಡಾಡಕ್ ಬಿಡೋದು ಯಾಕೆ ಆಗ್ತಾ ಇದೆ? ಇದ್ಯಾವುದು ಗಮನಕ್ಕೆ ಬರ್ತಾ ಇಲ್ವಾ? ಮೋಹಂತಿ ಅವರ ಗಮನಕ್ಕೆ ಬರ್ತಾ ಇಲ್ವಾ ಅಂತ.
ನೋಡ್ಬೇಕು, ಈಗ ಮೋಹಂತಿ ಅವರು ಮೋಹಂತಿ ಅವರು ಒಂದು ಆಶ್ವಾಸನೆಯನ್ನ ಕೊಟ್ಟಿದಾರಂತೆ, ನಾನು ಬರ್ತಾ ಇದ್ದೀನಮ್ಮ, ಅವಾಗ ಬರುವಾಗ ನಮ್ಮನ್ನ ಕರೆಸ್ತೀನಿ, ಬಂದ್ಬಿಡಿ, ನಾನೆಲ್ಲ ಸರಿ ಮಾಡ್ತೀನಿ ಅಂತಾನೂ ಹೇಳಿದಾರಂತೆ. ಅಂತೆ ನೋಡೋಣ. ಆದ್ರೆ ಅವ್ರು ಬರ್ತಾರೋ ಬಿಡ್ತಾರೋ, ಇಮಿಡಿಯೇಟ್ ಆಗಿ ಈ ರೀತಿಯಾದಂತಹ ಅನಾರೋಗ್ಯಕರವಾದಂತಹ ಬೆಳವಣಿಗೆಗಳನ್ನ ಮೋಹಂತಿ ಅವರು ಟಾಲರೇಟ್ ಮಾಡಬಾರ್ದು.
ಅಂತೆ ಕಂತೆ.
ಇಂತಹ ಅಧಿಕಾರಿಗಳನ್ನ ಇಟ್ಕೊಂಡು ಮಹಿಳೆಗೆ ಅವರ ಘನತೆಗೆ ಚ್ಯುತಿ ತರುವ ಹಾಗೆ ನಡ್ಕೊಳ್ಳುವಂತಹ ಒಬ್ಬ ಸಂತ್ರಸ್ತ ಅಥವಾ ಸಂತ್ರಸ್ತೆ ಅಥವಾ ಸಾಕ್ಷಿದಾರ ಮಹಿಳೆಯನ್ನ ನಡೆಸ್ಕೊಳ್ಳುವ ರೀತಿ ನೀತಿ ಗೊತ್ತಿಲ್ದಿರುವಂತಹ ಕೆಳ ಅಧಿಕಾರಿಗಳನ್ನ ಇಟ್ಕೊಂಡು ಎಸ್ ಐ ಟಿ ಏನೂ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಹಾ, ಈಗ ಸಾಕಷ್ಟು ವಿಚಾರಗಳನ್ನು ಹೇಳಿದ್ರಿ. ಕೊನೆಯದಾಗಿ ಹೇಳೋದಾದ್ರೆ, ಕೊನೆಯದಾಗಿ ಈಗ ಒಂದು ಈ ಒಂದು ಸಂಪೂರ್ಣ ಎಸ್ I T ಹ್ಮ್
ಈಗ ಕೊನೆಯದು ಹೇಳೋದಕ್ಕಿಂತ ಮೊದಲು ಈ ಮಹಿಳೆಗೆ ಕೊನೆಗೆ ಏನೊಂದು ಮಾಡಿದ್ದಾರೆ ಅಂತಂದ್ರೆ, ಎಂಟು ಪೇಜ್ ಏನೋ ಏಳೆಂಟು ಪೇಜು ಟೈಪ್ ಮಾಡಿದ್ನ ಕೈಗೆ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ರಾತ್ರಿ ಆಗಿತ್ತಂತೆ. ಇವರಿಗೆ ಒಂದು ಸ ಇತ್ತೀಚೆಗೆ ಈಗ ಕಣ್ಣಿನ ಆಪರೇಷನ್ ಎಲ್ಲ ಆಗಿದೆ.
ಹ್ಮ್
ಬೆಳಗ್ಗೆಯಿಂದ ಇವರು ಸತಾಯಿಸಿದ್ದಾರೆ, ಊಟ ಮಾಡ್ಲಿಲ್ಲ, ಎನರ್ಜಿ ಇಲ್ಲ, ಕಣ್ಣು ಬೇರೆ ಪ್ರಾಬ್ಲಮ್ ಎಲ್ಲಿದೆ, ಈಗ ಸೈನ್ ಮಾಡು ಅಂತ ಹೇಳ್ತಾರಂತೆ.
ಹ್ಮ್ ಹ್ಮ್
ನನ್ಗೆ ಈಗ ಓದಕ್ಕಾಗಲ್ಲಪ್ಪ, ಈಗ ಓದೋದಕ್ಕಾಗಲ್ಲ, ನಾನು ಓದಿ ಸೈನ್ ಮಾಡ್ಬೇಕು ಅಂತಂದ್ರೆ ಕೇಳ್ತಾ ಇಲ್ಲ.
ಹ್ಮ್ ಹ್ಮ್
ಇಲ್ಲ, ಒಬ್ರು ಯಾರೋ ಒಬ್ರು ರೂಲರ್ ದೊಣ್ಣೆನೆ ತಗೊಂಬಂದು ಇಟ್ಕೊಂಡ್ಬಿಟ್ಟು ನಿಂತ್ಕೊಂಡ್ ನೀವು ಹೋಗಂಗಿಲ್ಲ, ಸೈನ್ ಮಾಡಿ ಹೋಗ್ಬೇಕು ಅಂತ ಹೇಳಿದ್ರಂತೆ.
ಏನೇನೇ ಏನಂತೆ ಏನಂತೆ ಏನಂತೆ
ರೂಲರ್ ರೂಲರ್ ದೊಣ್ಣೆ ಬರುತ್ತಲ್ಲ, ಅದನ್ನ ಹಿಡ್ಕೊಂಡು ಇಲ್ಲಿ ಬಂದು ಅಡ್ಡ ಹಾಕ್ಬಿಟ್ರಂತೆ.
ಹಾ ಹಾ ಹಾ
ಅಂದ್ರೆ ಒಂದು ಒಂದು ಧೋರಣೆ ಅದು, ನೀವು ನಿಮ್ಗೆ ಬಿಡಲ್ಲ ನಾವು ಅಂತ, ಸೈನ್ ಹಾಕದೆ ಹೋಗಂಗಿಲ್ಲಮ್ಮ ಅಂತ ಸೈನ್ ಹಾಕ್ಸಿ ಹೋಗಿದ್ದಾರೆ.
ಹಾ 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 ಹಾ
ಈಗ ಅವ್ರಿಗಿರುವ ದೊಡ್ಡ ಒಂದು ಆತಂಕ ಏನು ಅಂದ್ರೆ, ನಾನ್ ಹೇಳಿದ್ನೇ ಬರ್ದಿದ್ದಾರೋ ಅಥವಾ ಬರ್ದಿದ್ದೆಲ್ಲವೋ ನಾನು ಹೇಳಿದ್ದೋ ಅನ್ನೋ ಇದಿದೆ ಸರ್, ಬಟ್ ಸೈನ್ ಹಾಕ್ಸ್ಕೊಂಡಿದ್ದಾರೆ, ಹಿಂಗಿದೆ ವಿಚಾರ.
ಹ್ಮ್ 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 ಹ್ಮ್
ಮೋಹಂತಿ ಅವ್ರ ಹತ್ರ ಮಾತಾಡಿದ್ದಾರೆ.
ಬೆದರಿಸಿ ಅವರು ಸರಿಯಾಗಿ ಓದದೇ ಇದ್ರು, ಅವ್ರಿಗೆ ಅದರಲ್ಲಿ ಏನಿದೆ ಅಂತ ತಿಳಿದೇ ಇದ್ರು ಬೆದರಿಸಿ ಸೈನ್ ಹಾಕೊಂಡಿದ್ದಾರೆ.
ಹೌದು, ಮಾಡಿದ್ದಾರೆ, ಹೇಳಿದ್ದಾರೆ, ಇದಿಷ್ಟು ವಿಚಾರ.
ಹ್ಮ್ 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 ಹ್ಮ್
ಆದ್ರೆ ಸರಿಯಾಗಿರ್ಬೋದು ಅಂತ ನಾನು ಇನ್ನೂ ನಂಬ್ತೇನೆ, ಇನ್ನೂ ನಂಬ್ತೇನೆ.
ಹ್ಮ್
ಆದ್ರೆ ನಮಗೆ ಲಾಲ್ ಬಾಗ್ ಮುಗ್ ಮುಟ್ಸೋದು ಬೇಡ,
ಹ್ಮ್ ಹ್ಮ್
ಯಾರು ಕೂಡ ಲಾಲ್ ಬಾಗ್ ಮುಟ್ಸೋದು ಬೇಡ.
ಹ್ಮ್
ನಮ್ಗೆ ಇವು ಎಲ್ಲ ಹಣೆ ಬರಗಳು ಗೊತ್ತಿದೆ.
ಹ್ಮ್
ನಮಗ್ ಬೇಕಾಗಿರೋದು ಸತ್ಯ, ನಮಗ್ ಬೇಕಾಗಿರೋದು ನ್ಯಾಯ.
ಹ್ಮ್ ಹ್ಮ್
ನೀವು ಏನ್ ತನಿಖೆಗಳನ್ನ ಮಾಡ್ತೀರಿ ಮಾಡಿ, ಯಾರ್ಯಾರನ್ನ ಕರೆದು ತನಿಖೆ ಮಾಡ್ತೀರೋ ಮಾಡಿ, ಆದ್ರೆ ಅದಕ್ಕೆಲ್ಲ ಭಯ ಬೀಳುವಂತವ್ರು ಯಾರು ಇಲ್ಲಿ ಇಲ್ಲ ಇಲ್ಲ.
ಹ್ಮ್ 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 ಹ್ಮ್
ಆದ್ರೆ ಯಾರನ್ನ ನೀವು ಹಿಡಿಬೇಕು, ಯಾರನ್ನ ಹಿಡಿಬೇಕು ಅವ್ರನ್ನೇ ಹಿಡಿತಿಲ್ಲ, ಯಾರನ್ನ ತನಿಖೆಗೆ ಒಳಪಡಿಸ್ಬೇಕು ಅವ್ರನ್ನ ಒಳಪಡಿಸ್ತಾ ಇಲ್ಲ.
ಹ್ಮ್ ಹ್ಮ್
ಇವತ್ತು ಸೌಜನ್ಯಳ ಹೆಣ ಹೇಗ್ ಬಿತ್ತು ಅಂತ ಹೇಳೋದು ಜನರಿಗೆಲ್ಲರಿಗೂ ಜಗಜ್ಜಾಹಿರ
ಹ್ಮ್ ಆಗ್ಲಿ ಆಗ್
ಆಗಿದೆ. ಅದು ಸರಿಯಾ ತಪ್ಪ ಅಂತ ಹೇಳುವಂತದ್ದು ನಾನು ಆಗ್ಲೇ ಹೇಳಿದಲ್ಲ, ಶಂಖದ ಮೂಲಕನೇ ಈ ನೀರು ಹರಿದ್ರೆ ತೀರ್ಥ, ಅದನ್ನೇ ನಾನು ತೀರ್ಥ ಅಂತ ನಾನು ಆ ಅನ್ಕೊಳ್ತೇನೆ.
ಹ್ಮ್ ಹ್ಮ್
ನಾವು ಹೇಳಲ್ಲ. ಆದ್ರೆ ಇದನ್ನ ಸರಿಯಾದ ತನಿಖೆ ನೀವು ಮಾಡ್ಲಿಲ್ಲ ಅಂತಂದ್ರೆ ಕಳಂಕ ಈ ದೇಶಕ್ಕೆ ಸುತ್ತಕೊಳ್ಳುತ್ತೆ. ಇದು ಉನ್ನತ ಮಟ್ಟದ ಈ ರಾಷ್ಟ್ರದಿಂದ ಮಾಡ್ಲಿಕ್ಕಾಗ್ಲಿಲ್ಲ ಅಂತಂದ್ರೆ ಅಂತಾರಾಷ್ಟ್ರೀಯ ತನಿಖಾ ತಂಡವೇ ಮಾಡ್ಬೇಕಾಗುತ್ತೆ.
ಹ್ಮ್ ಆ, ಗಮನಿಸಬೇಕು, ಮಾನ್ಯ ಗೃಹ ಸಚಿವರಾದ ಜಿ ಪರಮೇಶ್ವರ್ ಅವರು, ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಎಸ್ ಐ ಟಿ ಮೇಲೆ ಪ್ರಶ್ನೆ ಬರಲಿಕ್ಕೆ ಶುರು ಆಗಿದೆ, ಕ್ವಶನ್ ರೈಸ್ ಆಗ್ಲಿಕ್ಕೆ ಶುರು ಆಗಿದೆ. ಒಡನಾಡಿ ಸಂಸ್ಥೆಯ ಸ್ಟ್ಯಾನ್ಲಿ ಅವರು ಸಹ ಈಗ ಹಲವಾರು ವಿಚಾರಗಳನ್ನ ಇಲ್ಲಿ ಹೇಳಿದ್ದಾರೆ. ದಯವಿಟ್ಟು ಎಸ್ ಐ ಟಿಗೆ ಒಂದು ಸರಿಯಾದ ಮಾರ್ಗದರ್ಶನ ಕೊಡಿ, ಮೋಹಂತಿ ಅವರಿಗೆ ಅಲ್ಲಿ ಆಗ್ತಾ ಇರೋದು ಗೊತ್ತಿದೆಯೋ ಗೊತ್ತಿಲ್ಲ ಗೊತ್ತಿಲ್ಲ ಅವರಿಗೆ ದಯವಿಟ್ಟು ಏನು ಏನು ಇದು ನಾವು ಮಾಧ್ಯಮದ ಮೂಲಕ ಆದರೂ ಅವರಿಗೆ ತಿಳಿಲಿ ಅಂತ ಹೇಳ್ತಾ, ಈ ಎಸ್ ಐ ಟಿ ಸರಿಯಾದ ದಾರಿಯಲ್ಲಿ ತನಿಖೆ ಹೋಗ್ಲಿ. ಯಾರು ತಪ್ಪಿತಸ್ಥ ಏನು ತಪ್ಪು ಮಾಡ್ತಾ ಇದ್ದಾರೆ, ಅಲ್ಲಿ ಸಾಕ್ಷಿಗಳು ಬಂದವರಿಗೆ ಬೆದರಿಕೆ ಮಾಡ್ತಾ ಇದ್ದಾರೆ, ಹೆದರ್ಸ್ತಾ ಇದ್ದಾರೆ, ಕೋಲ್ ಹಿಡ್ಕೊಂಡು ಹೆದರ್ಸಿದ್ದಾರೆ ಅಂತ ಹೇಳಿದ್ದಾರೆ. ಅದೇನಂತ ಅವರ ಮೇಲೆ ಆಂತರಿಕ ತನಿಖೆ ಮಾಡಿ ಅವರನ್ನ ಅವರ ಮೇಲೆ ಕ್ರಮ ಕೈಗೊಂಡು ಅವ್ರನ್ನ ಅಲ್ಲಿಂದ ಮನೆ ಕಳಿಸೋದು ಬಹಳ ಉತ್ತಮ ಅನ್ಕೊಂತೀನಿ. ಆದಷ್ಟು ಬೇಗ ಈ ವಿಚಾರ ಮೊಹಂತಿ ಅವರ ಗಮನಕ್ಕೆ ಬರಲಿ ಅಂತ ಹೇಳ್ತಾ, ಇಷ್ಟೊತ್ತು ನಮ್ಮೊಂದಿಗೆ ಸ್ಟ್ಯಾನ್ಲಿ ಅವರು ಮಾತಾಡಿದ್ದಾರೆ. ಅವರು ಮಾತಾಡಿದ ವಿಚಾರಕ್ಕೆ ಸಂಬಂಧಪಟ್ಟು ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ ಮತ್ತು ಎಲ್ಲಿ ಎಸ್ ಐ ಟಿ ಸುತ್ತ ಏನೆಲ್ಲ ಆಗ್ತಾ ಇದೆ ಅನ್ನೋದನ್ನ ಸಹ ಸ್ಟ್ಯಾನ್ಲಿ ಅವರು ಹೇಳಿದ್ದಾರೆ. ಆ ಪ್ರಕಾರ ಅದಕ್ಕೂ ಸಂಬಂಧಪಟ್ಟು ನಿಮ್ಮ ಕಮೆಂಟ್ ಅನ್ನು ಕಮೆಂಟ್ ಮಾಡಿ ತಿಳಿಸಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇಷ್ಟೊತ್ತು ನಮ್ಮೊಂದಿಗೆ ಮಾತಾಡಿದ ಸ್ಟ್ಯಾನ್ಲಿ ಸರ್ ಅವರಿಗೆ ವಿಶೇಷವಾದ ಧನ್ಯವಾದಗಳು. ನಮಸ್ತೆ.